ಕೆ ಜಿ ಎಫ್ ಅವರು ಎಮ್ ಎಲ್ ಎ ಅವರು ನಾಳೆ ನಮ್ಮದು ಇದಿದೆ, ಸಮಾವೇಶದಲ್ಲಿದೆ.
ಬೆಳಗಾವಿಯಲ್ಲಿ
K G F M L A ಮತ್ತು ಬಂಗಾರಪೇಟೆ ಎಮ್ ಎಲ್ ಎ ಶಾಸಕರು ಅಲ್ಲಿ ಹೋಗ್ಬೇಕು, ನಾವು ಬೈ ರೋಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದಕ್ಕೆ ಬಂದಿಲ್ಲ ಅಷ್ಟು. ನೆಕ್ಸ್ಟ್ ಮೀಟಿಂಗ್ ಬರ್ತಾರೆ.
ಇನ್ನೊಂದು ಸರ್, ಬಂಗಾರಪೇಟೆಯಲ್ಲಿ
ಆ ಥರದ್ದೆಲ್ಲ ಏನು ಯಾರು
ಸರ್, ಯತ್ನಾಳ್ ಅವರು ಹೇಳಿ ಇವಾಗ ಹೇಳಿದ್ದಾರೆ ಸರ್ ಹುಬ್ಬಳ್ಳಿಯಲ್ಲಿ, ಅಂದ್ರೆ ಮಹಾತ್ಮ ಗಾಂಧಿ ಅವರು, ಇವರು ಯತ್ನಾಳ್ ಇದ್ರು ಸರ್, ಬಸವನಹಳ್ಳಿ ಬಸವರಾಜ್ ಯತ್ನಾಳ್, ಯತ್ನಾಳ್ ಸರ್, ಯತ್ನಾಳ್ ಬಿಜೆಪಿ ಅವ್ರು
ಯತ್ನಾಳ್ ಯಾರು? ಯತ್ನಾಳ್ ಯತ್ನಾಳ್ ಇಬ್ರು ಅವ್ರೆ. ಅದಕ್ಕೆ ಬಿ ಜೆ ಪಿ ಯತ್ನಾಳ್, ಹಾಂ ಹಾಂ
ನಮ್ಮಲ್ಲೊಬ್ರು
ಹೇಳಿದ್ದಾರೆ ಸರ್, ಮಹಾತ್ಮ ಗಾಂಧಿ
ನಮ್ಮಲ್ಲಿ ಒಬ್ರು ಅವ್ರೆ. ಅದಕ್ಕೆ ಕನ್ಫ್ಯೂಷನ್ ಆಗಿ ಕೇಳಿದೆ. ಏನು ಹೇಳೋರು ಯತ್ನಾಳ್ ಸಾಹೇಬ್?
ಸರ್, ಮಹಾತ್ಮ ಗಾಂಧಿ ಅವರ ಹತ್ಯೆ ಹಿಂದೆ ನೆಹರು ಅವರ ಕೈವಾಡ ಇದೆ ಅಂತ ಹೇಳಿದ್ದಾರೆ ಸರ್ ಇವಾಗ.
ಅಯ್ಯೋ ಇದಾವ್ದು ಹೊಸ
ಏನೋ ಅವ್ರು ಹೇಳ್ಕೊಳ್ಳಿ ಬಿಡು ಅಣ್ಣ, ನಮ್ಮ ಡೆವಲಪ್ಮೆಂಟ್ ಬಗ್ಗೆ ಹೇಳಿ.
ಏನಾದರೂ ಬೆಲೆ ಇದೆಯಾ? ಯತ್ನಾಳ್ ಅವರು ಯಾಕೆ ಹಿಂಗೆ ಮಾತಾಡ್ತಾರೆ? ಏನಕ್ಕೆ ಹಿಂಗೆ ಮಾತಾಡ್ತಾರೆ? ನಾಥೂರಾಮ್ ಗೋಡ್ಸೆ ಹೊಡೆದಿದ್ದು, ನಾಥೂರಾಮ್ ಗೋಡ್ಸೆನ ಇವರು ಯಾರು
R S S
R S S
R S S ಅವರು ಬಿ ಜೆ ಪಿ ಅವರು ಇಟ್ಕೊಂಡು ಪೂಜೆ ಮಾಡ್ತಾರೆ ಮಹಾನ್ ಭಾವ ಅಂತ. ಈ ಥರ ಎಲ್ಲ ಮಾತಾಡಿದ್ರೆ ಏ ದೊಡ್ಡ ರಾಜಕಾರಣಿ ಅಂತ ತಿಳ್ಕೊಂಡಿದ್ದು.
ಇವರು ಒಬ್ರು
ಈ ಥರ ಎಲ್ಲ ಮಾತಾಡಿದ್ರೆ ಇದಕ್ಕೇನಾದ್ರು ಅರ್ಥ ಇರ್ತದ?
ಅಲ್ಲ, ಗೂಡ್ಸೆ ಹೊಡೆದಿರೋ ಒಂದು
ಸರ್, ಏನು ಕೇಳಿ
I don't I don't want argument in ಬಿಟ್ಬಿಡ್ಬೇಕು ಇದೆಲ್ಲ.
ಯತ್ನಾಳ್ ಅವರು ಯತ್ನಾಳ್ ಅವ್ರು ಏನಕ್ಕೆ ಸರ್ ಪದೇ ಪದೇ ಈ ತರ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇರ್ತಾರೆ?
ಅದು ನೀವು ಯತ್ನಾಳ್ನೇ ಕೇಳ್ಬೇಕು.
ಅವ್ರ ಪಕ್ಷದ ಅಧ್ಯಕ್ಷರನ್ನೇ ಅವ್ರ ಬಚ್ಚ ಅಂದವ್ರು ಯಾಕೆ ಬಿಡಿ.
ಅಪ್ಪ ನಾನು ಏನ್ರಿ ಇದು ಕೇಳಲಿ? ಇವರು ಯಾರು ಬಿ ವೈ ವಿಜಯೇಂದ್ರ ಅವ್ರಿಗೆ ಬಚ್ಚ ಅಂತ ಕರೆದಿರೋರು, ಮತ್ತೆ ಡೈಲಿ ಅವ್ರಿಗೆ ಕ್ರಿಟಿಸೈಸ್ ಮಾಡ್ತಾ ಇರೋರು ಅವ್ರ ಪಕ್ಷದವ್ರು.
ಅಧ್ಯಕ್ಷ
ನನ್ ಕೇಳಿದ್ರೆ ನಾನು ಏನು ಆನ್ಸರ್ ಕೊಡ್ಲಿ ಇದಕ್ಕೆ?
ಸರ್, ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಗೆ ಸರ್, ಆ ಬಂಗಾರಪೇಟೆ ತಹಶೀಲ್ದಾರ್ ಬಾಗ್ಲಾಕೊಂಡು ಹೋಗ್ತಾರೆ ಸರ್.
ಹಾಂ, ಏನಾಯ್ತು?
ಅಲ್ಲ, ಅವ್ರಿಗೆ ಹೇಳ್ಬಿಡ.
ಹಾಂ,
ಬಂಗಾರಪೇಟೆ ತಹಶೀಲ್ದಾರ್ ಚಾರ್ಜ್ ಕೊಡದೆ ಬಾಗ್ಲಾಕೊಂಡು ಒಂದು ವಾರ ಹೋಗ್ತಾರೆ. ಮುಳಬಾಗ್ಲಲ್ಲಿ ರೇಂಜರ್ ಫಾರೆಸ್ಟ್ ಆಫೀಸರ್ ಬೀಗ ಹಾಕೊಂಡು ಒಂದ್ ವಾರ.
ಸರಿ ಆಯ್ತಲ್ಲ ಅವೆಲ್ಲ?
ಅಲ್ಲ, ಇದು ಅಲ್ಲ, ಜಿಲ್ಲಾಡಳಿತ
ಬಂಗಾರಪೇಟೆ ಸರಿ ಆಯ್ತು
ಬಂಗಾರಪೇಟೆ ಇನ್ನೂ ಸರಿಯಾಗಿಲ್ಲ ಸರ್.
ಸರ್, ಜಿಲ್ಲಾಡಳಿತ ಯಾವ ಹಂತಕ್ಕೆ ಅಂದ್ರೆ
ಇನ್ನೂ ಇಬ್ರು ನಡುವೆ ಇದು ಜಟಾಪಟಿ ನಡೀತಾನೆ ಇದೆ.
ಯಾರು ಬೇಗ ಹೋದ್ರೆ ಅವ್ರು ಬೀಗ ಹಾಕೋತಾರೆ ಸರ್.
ಟೇಕ್ ಓವರ್ ಆಗಿದೆ.
ನೋಡ್ರಿ.
ಬಂಗಾರಪೇಟೆ ಟ್ರಾನ್ಸ್ಫರ್ ಆಗಿ ಕೆ ಟಿ ಇಂದ ಸ್ಟೇಟ್ ಬಂದಿದೆ.
ಈಗ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ, ಸರ್ಕಾರ ಟ್ರಾನ್ಸ್ಫರ್ ಮಾಡ್ತದೆ.
ಹೌದು ಸರ್.
ಕೆ ಟಿ ಅಂತ ಒಂದಿದೆ, ಎಷ್ಟೇ ತಗೊಬರ್ತಾರೆ. ಏನು ಮಾಡೋದದು? ಇದೇ ಇದು ಬರೀ ಕೋಲಾರದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ನಡೀತಾ ಇದೆ.
ಬಟ್ ಒಂದು ವಾರ ಕಾಲ ಜನಗಳಿಗೆ ತೊಂದರೆ ಆಗುತ್ತೆ ಸರ್.
ಎಲ್ಲೆಲ್ಲಿ ಕೆ I T ಯಾವ್ಯಾವ ರಾಜ್ಯಗಳಲ್ಲಿದೆ ಆ ರಾಜ್ಯಗಳಲ್ಲೆಲ್ಲಾದರೂ ಟ್ರಾನ್ಸ್ಫರ್ ಮಾಡಿದ್ರೆ ಕೆ I T order ತಗೊಂಬಂದು ನಾನು ನಾನು ಅಂತ ಕಿತ್ತಾಡೋದು.
ಇದೊಂದು ವಾರ ಕಾಲ ಜನಗಳಿಗೆ ತೊಂದರೆ
ಅವರು ಸ್ಟೇ
ಅವ್ರು
ಆಗುತ್ತೆ,
ತಗೊಂಬರೋದು, ಕೆ I T ತಗೊಂಬರೋದು, ಹೈಕೋರ್ಟ್ಗೆ ಹೋಗೋದು, ಸುಪ್ರೀಂ ಕೋರ್ಟ್ಗೆ ಹೋಗೋದು, ಇದು ನಡೀತಾನೆ ಇರೋವಂಥದ್ದು.
ಬೀಗ ಹಾಕೊಂಡೇ ಹೋಗ್ತಾರೆ ಸರ್.
ಸಾಲ್ವ್ ಮಾಡೋಣ ಅದೇನಿದೆ ಸುಮ್ಮನೆ
ಜನಗಳಿಗೆ ತೊಂದರೆ ಆಗುತ್ತೆ
ಸರ್, ಈಗ
I will clear it.
sir. ಏನು ಕೆಲಸ ಮಾಡ್ಲಿಕ್ಕಾಗಲ್ಲ.
ಜಿಲ್ಲಾನಲ್ಲಿ ಮತ್ತೊಂದು ವಿಚಾರ ಚರ್ಚೆ ಆಗ್ತಿದೆ ಸರ್. ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಕಾಂಗ್ರೆಸ್ ಅವರು ಬಿಗ್ ಆಫರ್ ಕೊಟ್ಟಿದ್ದಾರೆ ಬರೋದಕ್ಕೆ ಅಂತ ಅವರೇ
ಅವರೇ ಇದ್ರು, ಅವ್ರನ್ನ
Samruddhi
ಹೇಳ್ತಾ ಇದ್ದಾರೆ.
ಕೇಳ್ಬನ್ನಿ.
Manjunath ಅವ್ರನ್ನೇ ಕೇಳ್ಬೇಕಪ್ಪ, ಅದು
ಅಲ್ಲ, ತಾವು
ಅಲ್ಲ, ಅವ್ರು ಹೇಳಿದ್ದಾರೆ ಸರ್, ಹಾಗಂತ ಆಫರ್
ನನಗೆ ಗೊತ್ತಿಲ್ಲ.
ನೀವೇನಾದ್ರು
ಬಂದಿದೆ ಅಂತ ಹೇಳಿ.
ಈಗ ಈಗ ನನಗೆ ಈ ವಿಚಾರ ನನಗೆ ಗೊತ್ತಿಲ್ಲ, ಇದ್ರ ಮಾಹಿತಿ ಇಲ್ಲ.
ನೇತೃತ್ವ ವಹಿಸ್ತಾ ಇದ್ದೀರಾ ಅಂತ ಸರ್?
ಅದ್ರ ವಿಚಾರ ನೀವು ಬೇಕು ಅಂದರೆ ನಾನು ವಿಚಾರಿಸಿ ಹೇಳ್ತೀನಿ. ತಕ್ಷಣಕ್ಕೆ ಬೇಕು ಅಂದರೆ ಆಚೆ ಮಂಜುನಾಥ್ ಇದ್ದಾರೆ, ಅವ್ರನ್ನೇ ಕೇಳ್ಬೇಕು.
ಏನು ಅವಶ್ಯಕತೆ ಇದೆಯಾ ಸರ್ ಕಾಂಗ್ರೆಸ್ಗೆ?
ನೋಡ್ರಿ, ಆಲ್ are welcome. ಯಾರ್ಯಾರು ಈ ರಾಜ್ಯದ ಡೆವಲಪ್ಮೆಂಟ್ಗೆ ಪೂರಕವಾಗಿ ಕಾಂಗ್ರೆಸ್ ಸರ್ಕಾರ ಇದೆ, ಬಂದು ಸೇರ್ಕೋತೀವಿ ಅಂದರೆ ಆಲ್ are welcome. ಯಾರಿಗೂ ಫೋರ್ಸ್ ಮಾಡಿ ತಗೊಳ್ಳೋವಂಥದ್ದು operation B J P, operation J D S ನಾವು ಮಾಡಲ್ಲ. ಅದು ಆಪ್ರೇಷನ್ ಕಾಂಗ್ರೆಸ್ ಅಂತ ಬಿ ಜೆ ಪಿ ಮಾಡ್ತಾ ಇದ್ದಿದ್ದು, ನಾವಂತ ಕೆಲಸ ಮಾಡಲ್ಲ. ನೂರ ನಲ್ವತ್ತು ಜನಗಳ ಎಮ್ ಎಲ್ ಎಗಳ ಬಹುಮತ ಇರುವಂಥ ಸರ್ಕಾರ. ಯಾರಾದರೂ ಖುಷಿಯಿಂದ ಬಂದು ಅವರ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟಿಗೆ ಸೇರ್ಕೋತೀವಿ ಅಂದರೆ welcome ಮಾಡ್ತೀವಿ ಅಷ್ಟೇ.
ಸರ್, ತಾವು ಆ ರೀತಿ ಹೇಳ್ತಾ ಇದ್ದೀರಾ, ತಮ್ಮ ಪಕ್ಷದ ಶಿವಗಂಗಾ ಬಸವರಾಜ್ ಅವರು ಹೇಳ್ತಾ ಇದ್ದಾರೆ ಹನ್ನೊಂದು ಜನ ರೆಡಿ ಇದ್ದಾರೆ, ಹ್ಞೂ ಅಂದ್ರೆ ಬಂದ್ಬಿಡ್ತಾರೆ ಅಂತ.
ಶಿವಗಂಗಾ ಅಂತ ಕೇಳ್ಬೇಕು, ಅದು ನನಗೆ ಗೊತ್ತಿಲ್ಲ.
ಅಲ್ಲ
ಶಿವಗಂಗಾ ನಾನು ರೆಡಿ ಮಾಡಿರ್ಬೇಕು ಮೋಸ್ಟ್ಲಿ
Sir, M B Patil
sir, ಅವರು
ನಾನು.
sir, M B Patil
I
D K
ಹೇಳಿದ್ದಾರೆ
don't know.
D K Shivakumar
Sir, M B Patil ಹೇಳಿದ್ದಾರೆ ಸರ್, ಬಿಜೆಪಿ ಮತ್ತೆ ಜೆಡಿಎಸ್ ಅವರು
ಅದೇ ಅವ್ರನ್ನೇ ಕೇಳ್ಬೇಕು. ನನ್ ನನಗೆ
D K Shivakumar
ಬರ್ತಾರೆ.
ಗೊತ್ತಿಲ್ಲ ಅಣ್ಣ ಅದ್ರ ಬಗ್ಗೆ.
support ಮಾಡಕ್ ಬರ್ತಾ ಇದಾರೆ ಅಂತ ಸರ್ ಅವ್ರು ಹೇಳೋದು.
ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ ಅಣ್ಣ ಅದ್ರ ಬಗ್ಗೆ, ನೀವು ಅವ್ರನ್ನೇ ಕೇಳಬೇಕು. ಏ ಎಲ್ಲರಿಗೂ ಡೈರಿಗಳು ಕೊಡ್ರಿ.
ಹಾ.